ಕ್ಯಾನ್ಸಲ್ ಮಾಡ್ಕೊಂಡು ವಯಸ್ಸಾದವ್ರಿಗೋ ಮನೇಲಿ ಇರೋರ್ಗೋ ಮಾಡ್ಲಿ, ಮಕ್ಳು ಇಲ್ದಾರ ತಂದೆಯವ್ರಿಗೆ ದುಡ್ಡು ಹಾಕ್ಲಿ, ಬೇಕಾದ್ರೆ ಕೇಳಲ್ಲ ನಾವು. ಮಕ್ಳು ಮಗುಗೆ ಅಪ್ಪ ಇಲ್ದಾರದೀಗ ಬೈ ಮಿಸ್ಟೇಕ್ ಯಾವ್ದೋ ಒಂದು ಮಗು ಆಕ್ಸಿಡೆಂಟ್ ಆಗಿರತ್ತೆ, ಆ ಮಗುಗೆ ಅಮೌಂಟ್ ಹಾಕ್ಲಿ, ಇಲ್ಲ ರೋಡ್ಗಳು ಮಾಡಿಸ್ಲಿ. ಅದನ್ ಬಿಟ್ಟು ತಿರ್ಗಾಡ್ಲಿ ಅನ್ಬಿಟ್ಟು ನಾನು ತಿರ್ಗಾಡ್ತೀವಿ ಇಲ್ಲ ಅಂತ ಹೇಳಲ್ಲ. ನಾನ್ ಕೇಳ್ತಾ ಇರೋದೇನು, ಫ್ರೀ ಬಿಟ್ಟಿದ್ದೀರಾ ಪ್ರತಿಯೊಂದನು 2000. ನಾವು 10 ಕೆಜಿ ಅಕ್ಕಿನ ಕೇಳಿರ್ಲಿಲ್ಲ, ಅವ್ರಾಗ ಮಾಮೂಲಿ ಕೊಡೋಂಥದ್ದು ದುಡ್ಡು ಕೇಳಿರ್ಲಿಲ್ಲ, ಬರ್ತಾ ಇಲ್ಲ ಸರ್, ಆಗಿಲ್ಲ ಸರ್. ಅವರಿಂದ ಬರೀ ನಮಗ್ ಬರೀ ಮೋಸನೇ ಆಗೈತೆ ಸರ್. ಪ್ರತಿಯೊಂದು ಲೇಡೀಸ್ಗೂ ಫ್ರೀ ಕೊಟ್ರೆ ಆ ಕಡೆ ಈ ಕಡೆ ಇದು ಮಾಡ್ತೀರಾ, ಅದನ್ನೇ ರೋಡ್ ಕಾಮಗಾರಿಕೆ ಇಲ್ಲ ಸರ್ಕಾರಿ ಸ್ಕೂಲ್ ಆಸ್ಪತ್ರೆಗಳಿಗೆ, ವೃದ್ಧಾಶ್ರಮಗಳಿಗೆ, ಇಲ್ಲ ಬಡ ಮಕ್ಳಿಗೆ ಕೊಟ್ರೆ ಆಗಲ್ವಾ? ಎಲ್ಲಿ ಸರ್ 3 ತಿಂಗಳು 4 ತಿಂಗಳಾಯ್ತು, ಯಾವ ಅಮೌಂಟು ಬರ್ತಾ ಇಲ್ಲ. ರೋಡ್ ನೋಡಿ, ಪ್ರತಿ ಒಂದು ರೋಡ್ ನೋಡಿ, ಇರಕ್ ಆಗ್ತಾ ಇಲ್ಲ ರೋಡಲ್ಲಿ, ಹಳ್ಳ ಗುಳ್ಳಿ. ಬರ್ತಾರೆ, ಕಾರಲ್ಲಿ ಹೋಗ್ತಾರೆ, VIPಗಳು ಅನ್ಕೊಂಡು ಅವ್ರಿಗೆ ಸೆಕ್ಯೂರಿಟಿ ಪ್ರತಿಯೊಂದು ಸಿಗತ್ತೆ. ಬಡವ್ರ ಹೆಣ್ಮಕ್ಳು ಸಿಗ್ತಾಯ್ತಾ? ಒಂದ್ ಎರಡು ಕಂತ್ ಬಂದಿದೆ, 5 ಕೆಜಿ 10 ಕೆಜಿ ಅಕ್ಕಿ ಅಂದ್ರು 5 ಕೆಜಿ ಅಕ್ಕಿ ಕೊಡ್ತಾ ಇದ್ದು, ದುಡ್ಡು ಕೇಳಿರ್ಲಿಲ್ಲ ಜನಗಳು. ಕೇಳಿರೋರು ಕೇಳಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಅದನ್ನ ನೀವು 10 ಕೆಜಿ ದುಡ್ಡು ಕೊಡಿ ಅಂತ ನಾವು ಕೇಳಕ್ಕಾಗತ್ತಾ? ಎಲ್ಲೋ ಇರೋರ್ನ ಹುಡಿಕೊಂಡು ಹೋಗಕ್ಕಾಗತ್ತಾ ಜನ?